Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸೋಲಿನ ಸಂದರ್ಭದಲ್ಲಿ ದೃಢವಾಗಿ ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟರೂ ಸಾಕು, ಅದು ನಿಮ್ಮನ್ನು ಯಶಸ್ಸಿ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಯಪ್ಪ ಸೋಲ್ತೀನಪ್ಪ ನಾನು, ಬೇಡಪ್ಪ ಅಂತ, ಹ್ಞೂ ಇಲ್ಲ, ಏನಾರ ಆಗಲಿ ನಾನು ಮುಂದುಗ್ತೀನಿ ಅಂತ ನುಗ್ಗಿ ನಿಮ್ಗೊಳ್ಳೆಯದು ಹಾಗೇ ಆಗತ್ತೆ. ಇವತ್ತು ನಾವು ದಿನ ಪಂಚಾಂಗಕ್ಕಿಂತ ಮುಂಚೆ ನಾಳೆ ಏನಾಗುತ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಗೊತ್ತಾಯ್ತಾ? ಮಹಾಭಾರತದ ಕತೆದು ಇದು, ತಿಳ್ಕೊಳ್ಳೋಣ. ನಾಳೆ ಏನಾಗುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ ಎನ್ನುವ ಸತ್ಯವಾಕ್ಯದ ಬಗ್ಗೆ ಇರುವ ಈ ಪ್ರಸಂಗ ಮಹಾಭಾರತದ ಗ್ರಂಥದಲ್ಲಿ ಬರುತ್ತದೆ. ಒಮ್ಮೆ ಧರ್ಮರಾಯ ತನ್ನ ಅರಮನೆಯ ಮುಂಭಾಗದಲ್ಲಿ ಕುಳಿತು ರಾಜಕಾರ್ಯದಲ್ಲಿ ಮಗ್ನರಾಗಿದ್ದರು. ಆಗ ಅಲ್ಲಿಗೆ ಒಬ್ಬ ಭಿಕ್ಷುಕ ಬಂದು ಏನಾದರೂ ದಾನ ನೀಡಿ, ಸಹಾಯ ಮಾಡಿ ಎಂದು ಬೇಡಿಕೊಂಡ. ಧರ್ಮರಾಯನಿಗೆ ಕೈತುಂಬ ಕೆಲಸವಿತ್ತು. ನಾನೀಗ ಕಾರ್ಯಮಗ್ನನಾಗಿದ್ದೇನೆ, ನಾಳೆ ಬೆಳಿಗ್ಗೆ ಬಂದರೆ ಏನಾದರೂ ಕೊಡುತ್ತೇನೆ ಎಂದ ಭಿಕ್ಷುಕ ಹೊರಟು ಹೋದ. ಹತ್ತಿರದಲ್ಲಿ ಇದ್ದ ಭೀಮಸೇನ ತಕ್ಷಣ ಎದ್ದು ಹೋಗಿ ನಗಾರಿಯನ್ನು ಬಾರಿಸತೊಡಗಿದ. ನಗಾರಿಯ ಸದ್ದು ಕೇಳಿ ಧರ್ಮರಾಜ ಕೊಂಚ ಅಸಹನೆಯಿಂದಲೇ ಅಸಹನೆಯಿಂದಲೇ ತಮ್ಮ, ನಿನಗೇನಾಗಿದ್ದೆ ಏನಾಗಿದೆ, ನಗಾರಿ ಏಕೆ ಬಾರಿಸಿದ್ದೀಯಾ ಎಂದು ಪ್ರಶ್ನಿಸಿದನು. ಯಾರೋ ಭೀಮ ಪ್ರಶ್ನೆ ಮಾಡ್ತಾನೆ. ಧರ್ಮರಾಯನ ಧರ್ಮರಾಯನ ಅಯ್ಯೋ ಭೀಮನ ಧರ್ಮರಾಯ ಪ್ರಶ್ನೆ ಮಾಡ್ತಾನೆ. ಭೀಮಸೇನ, ಅಣ್ಣ, ನನಗಿಂದು ಬಹಳ ಸಂತೋಷವಾಗಿದೆ, ಏಕೆಂದರೆ ನೀನು ಕಾಲವನ್ನು ಗೆದ್ದಿದ್ದೀಯ. ಏಕೆಂದರೆ ನಾಳೆ ಆ ಭಿಕ್ಷುಕನಿಗೆ ದಾನ ನೀಡುವೆನೆಂದು ಅದನ್ನು ಸ್ವೀಕರಿಸಲು ಬರಬೇಕೆಂದು ಹೇಳಿದ್ದೀಯ. ಅಂದರೆ ನಾಳೆ ನೀನು ಬದುಕಿರುತ್ತೀ ಎಂದು ಭರವಸೆ ನಿನಗಿದೆ. ಹಾಗೆಯೇ ಭಿಕ್ಷುಕನೂ ಬದುಕುತ್ತಾನೆಂಬ ಭರವಸೆಯೂ ನಿನಗಿದೆ. ಅಷ್ಟೇ ಅಲ್ಲ, ಇದು ನಿನ್ನ ರಾಜ್ಯವನ್ನಾಳುತ್ತಿದ್ದೀಯ. ನಿನ್ನ ಕೈಯಲ್ಲಿ ಧನಲಕ್ಷ್ಮಿ ಇದ್ದಾಳೆ. ಲಕ್ಷ್ಮಿ ಚಂಚಲೆ ಎನ್ನುತ್ತಾರೆ. ಆದರೆ ನಾಳೆಯೂ ಆ ಲಕ್ಷ್ಮಿ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎನ್ನುವ ನಂಬಿಕೆಯೂ ನಿನಗಿದೆ. ಆ ಭಿಕ್ಷುಕ ನಾಳೆಯೂ ಬಡವನಾಗಿದ್ದು ನಿನ್ನ ದಾನದ ನಿರೀಕ್ಷೆಯಲ್ಲೇ ಇರುತ್ತಾನೆಂಬ ನಂಬಿಕೆಯೂ ನಿನಗೆ ಇದ್ದೇ ಇದೆ. ನಾಳೆ ನಿನ್ನ ಮತ್ತು ಭಿಕ್ಷುಕನ ಭೇಟಿಯಾಗುತ್ತದೆಂಬ ನಿನಗಿದೆ. ಅಣ್ಣ, ಈಗ ಹೇಳು, ನೀನು ಕಾಲವನ್ನು ಗೆದ್ದಿದ್ದಿಲ್ಲವೇ ಗೆದ್ದಿಲ್ಲವೇ? ನಾಳೆ ಏನಾಗುತ್ತದೆ ಎಂಬುದನ್ನು ಯಾರೂ ಹೇಳಲಾಗುವುದಿಲ್ಲ ಎಂಬ ಮಾತಿದೆ. ಆದರೆ ನಾಳೆಯೂ ದಾನ ನೀಡುವ ಶಕ್ತಿ ನಿನಗಿ ಇದೆ, ನಿನಗಿರುತ್ತಿದೆಂಬ ಭರವಸೆ ನಿನಗಿದೆ. ಇದು ಅದ್ಭುತವಲ್ಲವೇ? ಇದು ಆಶ್ಚರ್ಯವಲ್ಲವೇ? ಅಣ್ಣ, ನಾನೀಗ ಅವಸರದಲ್ಲಿದ್ದೇನೆ. ಈ ಅದ್ಭುತ ಸುದ್ದಿಯನ್ನು ಊರಿನವರಿಗೆಲ್ಲ ನಾನು ಈ ಗಳಿಗೆಯಲ್ಲೇ ತಿಳಿಸಬೇಕೆಂದು. ಈ ಗಳಿಗೆ ಕೈಜಾರಿ ಹೋದರೆ ಮುಂದಿನ ಗಳಿಗೆಯಲ್ಲಿ ಹೇಳುವ ಅವಕಾಶ ನನಗೆ ಸಿಗುತ್ತದೋ ಇಲ್ಲವೋ ಗೊತ್ತಿಲ್ಲ ಎಂದು ಮತ್ತೆ ನಗಾರಿ ಬಾರಿಸಲು ಉದ್ಯುಕ್ತನಾದ. ಧರ್ಮರಾಯ ಓಡೋಡಿ ಬಂದು ಭೀಮಸೇನನ್ನು ತಡೆದು, ತಮ್ಮ, ನನ್ನಿಂದ ತಪ್ಪಾಗಿದೆ, ನಿನ್ನ ಮಾತು ಸಂಪೂರ್ಣ ಸತ್ಯ. ಈಗಿಂದೀಗಲೇ ಆ ಭಿಕ್ಷುಕನ್ನು ಕರೆದು ನಾನು ಈಗಲೇ ದಾನ ಮಾಡಿಬಿಡುತ್ತೇನೆ. ನಾಳೆ ಏನಾಗುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ ಎಂಬ ನಿನ್ನ ಮಾತು ಸತ್ಯ ಎಂದು ಹೇಳಿ ತಮ್ಮನನ್ನು ಅಲ ಆಲಂಗಿಸಿಕೊಂಡು ಮೆಚ್ಚುಗೆ ಸೂಚಿಸಿದನಂತೆ. ಭಿಕ್ಷುಕರನ್ನು ಕರೆದು ದಾನವನ್ನು ಕೊಟ್ಟು ಕಳಿಸ್ತಾನಂತೆ. ಮಹಾಭಾರತದಂಥ ಬಹುದೊಡ್ಡ ಗ್ರಂಥದಲ್ಲಿ ಈ ಸಣ್ಣ ಪ್ರಸಂಗ ಬಹಳ ಅರ್ಥಪೂರ್ಣವಾಗಿದೆ ಅಲ್ಲವೇ? ಕಲಿಯುಗದಲ್ಲಿರುವ ನಮಗೂ ನಾಳೆ ಏನಾಗುತ್ತದೆ ಎಂಬುದರ ಬಗ್ಗೆ ಗೊತ್ತಿಲ್ಲ. ಈಗ ನಾವು ನಾಳೆಯೋ ನಾಳಿದ್ದೋ ಅಥವಾ ಮುಂದೆಂದೋ ಮಾಡಬೇಕೆಂದಿರುವ ಕಾರ್ಯಗಳ ಪಟ್ಟಿಯನ್ನು ಮಾಡಿಕೊಳ್ಳೋಣ. ಸಾಧ್ಯವಿದ್ದರೆ ಅದನ್ನು ಹಿಂದೇ ಮಾಡಿ ಮುಗಿಸೋಣ. ಏಕೆಂದರೆ ನಾಳೆ ಏನಾಗುತ್ತದೆ ನಮಗೂ ಗೊತ್ತಿಲ್ಲ ಅಲ್ಲವೇ? ಗೊತ್ತಿಲ್ಲ. ನಾವು ಯಾವತ್ತೂ ನಾಳೆ ಅಂತ ಅನ್ನಬಾರ್ದು. ಯಾವತ್ತೇ ಆಗಲಿ ಒಳ್ಳೇದು ಮಾಡಬೇಕಾದ್ರೆ ಇವತ್ತೇ ಮಾಡಬೇಕು. ಕೆಟ್ಟ ಕೆಲಸ ಮಾಡಬೇಕಾದ್ರೆ ನಾಳೆ ಅಂತ ಅಂದ್ಕೊಳ್ಳಿ, ಆದರೆ ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ಇವತ್ತೇ ಮಾಡೋಣ, ಇವತ್ತೇ ಮುಗಿಸೋಣ ಅಂತ ನೀವು ಮಾಡಿದ್ರೆ ಒಳ್ಳೆಯದಾಗತ್ತೆ. ಒಳ್ಳೆಯ ಕೆಲಸ ಯಾವತ್ತೂ ನಾಳೆ ಅಂತ ನಾವು ಅಂದ್ಕೋಬಾರ್ದು, ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ತಿಥಿ ಪೌರ್ಣಮಿ, ರಾತ್ರಿ ಎಂಟು ನಲವತ್ತ್ನಾಲ್ಕು, ನಕ್ಷತ್ರ ವಿಶಾಖ, ದಿನಪೂರ್ತಿ ಇದೆ. ಮಳೆಯ ಕೃತಿಕೆ ಒಂದನೇ ಪಾದ. ರಾಹುಕಾಲ ಏಳು ಮೂವತ್ತ್ನಾಲ್ಕರಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ತನಕ ಇದೆ. ಗುಳಿಕ ಕಾಲ ಒಂದು ಐವತ್ನಾಲ್ಕರಿಂದ ಮೂರು ಇಪ್ಪತ್ತೊಂಬತ್ತರ ತನಕ ಇದೆ. ಯಮಂಡ ಕಾಲ ಹತ್ತು ನಲವತ್ನಾಲ್ಕರಿಂದ ಹನ್ನೆರಡು ಹತ್ತೊಂಬತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ, ಆಯಿತಾ? ನಾವು ಯಾವಾಗಲೂ ನಮ್ಮ ಸೋಲಿನ ಬಗ್ಗೆ, ಸೋಲಿನ ಸಂದರ್ಭದಲ್ಲಿ ದೃಢವಾಗಿ ನಿಂತ್ಕೋಬೇಕು. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.